ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ಭದ್ರಾ ಮೇಲ್ದಂಡೆ ಕಾಲುವೆಗೆ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ನೀರು, ಸಾರ್ವಜನಿಕರಿಗೆ ಎಚ್ಚರ. ಸೊ ಎಚ್ಚರಿಕೆ. ಸೊ ಇದು ಬಂದಿರುವಂಥ ಲೇಟೆಸ್ಟ್ ನ್ಯೂಸು, ಇವತ್ತು ಬಂದಿರುವಂಥ ನ್ಯೂಸು. ಸೊ ಭದ್ರಾ ಮೇಲ್ದಂಡೆ ಕಾಲುವೆಗೆ ಡಿಸೆಂಬರ್ ಇಪ್ಪತ್ತು ಒಂಬತ್ತರಿಂದ ನೀರು ಹರಿಸಲಾಗುತ್ತಿದೆ. ಈ ಹಿನ್ನೆಲೆ ಕಾಲುವೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಎಚ್ಚರ ವಹಿಸುವಂತೆ ವಿಶ್ವೇಶ್ವರಯ್ಯ ಜಲ ನಿಗಮದ ಸೂಪರ್ ಇಂಟೆಂಡೆಂಟ್ ಇಂಜಿನಿಯರ್ ಆಗಿರುವ ಇಂಜಿನಿಯರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆಯ ಮುಖ್ಯ ಕಾಲುವೆಯ ಭದ್ರಾ ಜಲಾಶಯದಿಂದ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತರೀಕೆರೆ ತಾಲೂಕಿನ ಲಕ್ಕವಳ್ಳಿ, ಲಿಂಗದಹಳ್ಳಿ, ತರೀಕೆರೆ ಕಸಬಾ, ಅಮೃತಪುರ, ಅಜ್ಜಂಪುರ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಹಾದು ಹೋಗಿದೆ. ಸರ್ಕಾರದ ನಿರ್ದೇಶನದಂತೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಶಾಂತಿಪುರ ಪಂಪ್ ಹೌಸ್ ಒಂದು, ಜಂಬದಹಳ್ಳಿ ತರೀಕೆರೆ ರೈಲ್ವೆ ರೈಲು ಸೇತುವೆ, ಬೆಟ್ಟದಾವರೆ ಪಂಪ್ ಹೌಸ್ ಎರಡು, ಅಜ್ಜಂಪುರ ಸುರಂಗದ ಮೂಲಕ ಹೆಬ್ಬೂರು ಗ್ರಾಮದ ಹತ್ತಿರದ ವೈ ಜಂಕ್ಷನ್ ಮುಖಾಂತರ ನೀರು ಹರಿಸಲಾಗುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದೆ. ಸೊ ಈ ವ್ಯಾಪ್ತಿಯಲ್ಲಿ ಜನರು ಕಾಲುವೆ ಹಾಗೂ ಹಳ್ಳದ ಪಾತ್ರಗಳಲ್ಲಿ ತಿರುಗಾಡುವುದು, ಜಾನುವಾರುಗಳನ್ನು ಕಾಲುವೆ ಒಳಗಡೆ ಬಿಡುವುದು, ಅನಧಿಕೃತವಾಗಿ ಪಂಪ್ಸೆಟ್ಗಳನ್ನು ಅಳವಡಿಸಿ ನೀರು ಮೇಲೆತ್ತುವುದು ನಿಷೇಧಿಸಲಾಗಿದೆ. ಇದನ್ನು ಉಲ್ಲಂಘಿಸಿದರೆ ಇವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೊ ಇದು ಇವತ್ತು ಬಂದಿರುವಂಥ ನ್ಯೂಸ್. ಏನಿದು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಏನಿತ್ತು ಅಂದರೆ ಮೇಲ್ದಂಡೆ ಕಾಲುವೆ ಅಪ್ಪರ್ ಭದ್ರಾ ಪ್ರಾಜೆಕ್ಟು. ಈ ಪ್ರಾಜೆಕ್ಟ್ನಲ್ಲಿ ನೀರು ಬಿಡ್ತಿರುವಂಥದ್ದು. ಆ ಪಂಪ್ ಹೌಸ್ ಎಲ್ಲಿ ಬರುತ್ತೆ ಅಂತ ಗೊತ್ತಾಗ್ತಾ ಇದೆ ನಿಮಗೆ. ಜಮದಳ್ಳಿ ಮತ್ತು ಇಲ್ಲಿ ಅಲ್ಲಿ ನೆಕ್ಸ್ಟ್ ಅಮೃತಪುರ ಸೈಡೆಲ್ಲ ಹೋಗುತ್ತಲ್ಲ, ಸೊ ಈ ಸೈಡ್ ಹೋಗುವಂಥ ಒಂದು ಪಂಪ್ ಹೌಸ್ ಇರುವಂಥ ಜಮದಳ್ಳಿ, ಶಾಂತಿಪುರ ಈ ಸೈಡ್ ಹೋಗುವಂಥದ್ದು. ಸೊ ಹಾಗಾಗಿ ಈ ರೀಜನಲ್ಲಿ ಒಂದೇ ಸರಿ ಸಡನ್ನಾಗಿ ನೀರು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ದಿನ ಈಜು ಹೊಡೆಯುವಂಥದ್ದು ಈ ಥರ ಆ್ಯಕ್ಟಿವಿಟೀಸ್ ಏನೂ ಮಾಡಬೇಡಿ, ಸೇಫಾಗಿರಿ. ಮತ್ತು ಜಾನುವಾರುಗಳನ್ನು ಬಿಟ್ಟಿರುವಂಥದ್ದು, ತೊಳೆಯುವಂಥದ್ದು ಸಡನ್ನಾಗಿ ಬಂದಾಗ ಗೊತ್ತಾಗಲ್ಲ. ಸೊ ಹಾಗಾಗಿ ಕೇರ್ಫುಲ್ ಆಗಿರಿ ಅನ್ನೋದಕ್ಕೆ ಈ ಮೆಸೇಜನ್ನು ಕೊಟ್ಟಿದ್ದಾರೆ. ಇದು ಇವತ್ತಿನ ಮಾಹಿತಿ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.